ಅನ್ಯಾಯ ಬೇಕೇ ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಗೌಡ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಯಾತಕ್ಕಾಗಿ ಯಾತಕ್ಕಾಗಿ? ಉಳಿಸಿ ಉಳಿಸಿ ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ.
ಬೇಕೇ ಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಉದ್ಯೋಗ ಕೊಡಿ, ಉದ್ಯೋಗ
ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ಷಣಾ ವೇದಿಕೆ ಗುಡುಗಿದರೆ, ರಕ್ಷಣಾ ವೇದಿಕೆ ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಕಲ್ಪಿಸಿ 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 ಕಲ್ಪಿಸಿ. ಬೇಕೇ ಬೇಕು ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ. ವೇದಿಕೆ ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲೇ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ವರದಿ ವರದಿಯನ್ನ ಜಾರಿಗೆ ತರದ ಭ್ರಷ್ಟ ರಾಜಕಾರಣಿ, ತಮ್ಮ ಮಕ್ಕಳನ್ನು ಫಾರಿನಲ್ಲಿ ಬಿಟ್ಟು ಉದ್ಯೋಗ ಕೊಡಿಸುತ್ತಿರುವ ಭ್ರಷ್ಟ ರಾಜಕಾರಣಿಗಳಿಗೆ, ಬಡವರಿಗೆ, ಬಡ ಕನ್ನಡಿಗರಿಗೆ ಮೋಸ ಮಾಡುತ್ತಿರುವ ಭ್ರಷ್ಟ ರಾಜಕಾರಣಿಗಳಿಗೆ ಕೊಡಿ ಕೊಡಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಐ ಎಲ್ಲೇ ತನಕ ಹೋರಾಟ? ಎಲ್ಲೇ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಚಳುವಳಿ ಸಂಸ್ಥೆ. ಆದ್ರೆ ಎರಡರ ಉದ್ದೇಶ ಕೂಡ ಒಂದೇ. ಏನು ಅಂದ್ರೆ, ಕನ್ನಡ ಏನಾದ್ರು ತೊಂದರೆ ಆದಾಗ ಸಾಹಿತ್ಯ ಪರಿಷತ್ತು ಕೂಡ ರೋಡಿಗಿಳಿತಾರೆ, ನಾವು ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿನನೂ ರೋಡಿಗಿಳಿತಾ ಇದ್ದೀವಿ. ಹೀಗೆ ಅಂತ ಒಂದು ಸಮಗ್ರ.
ಇವತ್ತು ನೋಡಿ, ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕು ಅಂತೇಳಿ ಈಗಾಗಲೇ ದಶಕಗಳು ಕಳೆದೋಯ್ತು. ಕಡಿಮೆ ಇಲ್ಲ ಅಂದ್ರೆ ನಾಲ್ಕೈದು ದಶಕಗಳು ಕಳೆದೋಯ್ತು, ಜಾರಿಗೆ ಬರಲಿಲ್ಲ. ಈಗ ನಾವು ಈ ಹಿಂದೆ ಡಿಸೆಂಬರ್ ಇಪ್ಪತ್ತೇಳರಂದು ನಾಮಫಲಕದ್ದು ದೊಡ್ಡ ಹೋರಾಟ ಮಾಡಿದ್ದೀವಿ. ಇದು ಸರ್ಕಾರಕ್ಕೆ ಮನವರಿಕೆ ಆಗಬೇಕು. ಇವತ್ತು ನೋಡಿ, ಎಲ್ಲ ರಾಜ್ಯದಲ್ಲೂ ಸ್ಥಳೀಕರಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ ಉದ್ಯೋಗದಲ್ಲಿ. ನಮ್ಮಲ್ಲಿ ಇಪ್ಪತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕ್ರಿ. ಆ ಉದ್ಯಮಿ, ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಸರ್ಕಾರ ಜಾಗ ಕೊಡ್ತಾರೆ, ನಮ್ಮ ತೆರಿಗೆ ಹಣದ ದುಡ್ಡಿನಲ್ಲಿ ಬರ್ತಕ್ಕಂಥ ತುಂಬಷ್ಟು ಸೌಲಭ್ಯಗಳನ್ನು ಕೊಡ್ತಾರೆ. ಇಲ್ಲಿನ ಏನು ಇಲ್ಲಿ ಜೀವಿಸ್ತಕ್ಕಂಥವ್ರು, ಇಲ್ಲಿ ಈ ನೆಲದಲ್ಲಿ ಹುಟ್ಟಿದಂಥವರಿಗೆ ಕೆಲಸ ಕೊಡಲಿಕ್ಕೆ ಒಂದು ಇವರು ಕಾಯ್ದೆಗಳು ತರಲಿಕ್ಕೆ ಇವರಿಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಯಾಕ್ರಿ ರಾಜಕಾರಣ ಮಾಡ್ತೀರಾ ನೀವು? ನೀವು ಟಿಕೆಟಿಗಾಗಿ ಯುದ್ಧ ಮಾಡ್ತೀರಾ, ಹೋರಾಟ ಮಾಡ್ತೀರಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಕೊಲೆ ಮಾಡ್ಲಿಕ್ಕೂ ನೀವು ಸಹಿಸ ಏಸೋದಿಲ್ಲ ಅಂತ ಅಂತ ರಾಜಕಾರಣಿಗಳು ನೀವು. ಕನ್ನಡಿಗರ ಮತನ್ನ ಕೇಳ್ತೀರಾ, ಭಿಕ್ಷೆ ಬಿಡ್ತೀರಾ, ಕನ್ನಡಿಗರಿಗೆ ಉದ್ಯೋಗ ಬೇಕು ಅಂತಕ್ಕಂಥದ್ದಲ್ಲಿ ಯಾಕೆ ನಿಮ್ಮ ಹೋರಾಟ ಇಲ್ಲ? ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಗಮನದಲ್ಲಿಟ್ಕೊಂಡು ಏನು ಮಾಡಬೇಕು ಆ ಕೆಲಸಗಳನ್ನು ಸರಿಯಾಗಿ ಮಾಡಲಿಲ್ಲ ಅಂದರೆ, ಉದ್ಯೋಗ ನೂರಕ್ಕೆ ನೂರರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದು ಮಾಡಲಿಲ್ಲ ಅಂತ ಹೇಳಿದ್ರೆ, ಯಾವ ಉದ್ಯಮಿ ಆ ಕೆಲಸ ಮಾಡಲ್ಲ, ನಮಗೆ ಕನ್ನಡಿಗರಿಗೆ ಉದ್ಯೋಗ ಕೊಡಲ್ಲ, ಮನೆಗೆ ಕಳಿಸ್ರಿ, ಅವ್ನ ಊರಿಗೆ ಕಳಿಸ್ರಿ, ಗಂಟು ಮುಟ್ಟೆ ಕಟ್ಕೊಂಡು ಅವ್ನ ರಾಜ್ಯಕ್ಕೆ ಹೋಗ್ಲಿ. ಅವನು ಇಲ್ಲಿನ ಹಣ ತಿಂತಾನೆ, ಇಲ್ಲಿನ ಲಾಭ ತಿಂತಾನೆ, ಇಲ್ಲಿನ ಭೂಮಿನ ಉಪಯೋಗ ಮಾಡ್ಕೊತಾನೆ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಉದ್ಯೋಗ ಕೊಡಲಿಕ್ಕೆ ಆತನಿಗೆ ಏನು ಸಮಸ್ಯೆ? ಕನ್ನಡಿಗರಿಗೆ ಉದ್ಯೋಗ ಕೊಡಲಿಲ್ಲ ಅಂದರೆ ಇದು ಪ್ರಥಮವಾಗಿ ಬೀದಿಗಿಳಿತಾ ಇದ್ದೀವಿ ಇವತ್ತು. ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಬೇಕಾಗತ್ತೆ. ಇದು ಎಚ್ಚರಿಕೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಮಂಜುನಾಥ್ ಎಸ್ ಕೋಟ್ಯಾನ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ.